ಬಂದ್ರು ಬಂದ್ರು ಬಂದ್ರು, ಅಷ್ಟು ಜನ ಬಂದ್ರು. ಯಾಕೆ ಅಂದ್ರೆ ಟ್ರಾನ್ಸ್ಜೆಂಡರ್ ಮದ್ವೆ ಮಾಡ್ಕೊ ಬಂದವನೇ ಅಂದ್ರೆ ಅಷ್ಟೊಂದು ಸುಲಭನಾ?
ಬರೋರೆಲ್ಲ ಒಂದೇ ಮಾತು.
ನಿಮ್ಮನೆ ಅಣ್ಣವ್ರೂರು, ಓ ಗಾಜಿನವರು ಗಂಡು ನೀವು.
ನಂದು ಸ್ವಂತ ಗಾಜ್ನೂರು ರಾಜ್ಕುಮಾರ್ ಅವರು.
ಎಷ್ಟಾಯ್ತು ಅದು ಬಜೆಟ್ ಎಲ್ಲ?
1,26,00,000. ನನ್ಗೊಂದು ಇಷ್ಟ ಇರಲಿಲ್ಲ ಭಿಕ್ಷಾಟನೆ ಮಾಡೋದು. ಓದಿದ್ದೀನಿ, ಒಂದು ಐಫೈ ಕಂಪ್ನಿಲಿ MG ರೋಡಲ್ಲಿ ವರ್ಕ್ ಮಾಡ್ತಿದ್ದೆ, ಅಕೌಂಟ್ಸ್ ಡಿಪಾರ್ಟ್ಮೆಂಟು. ಅಲ್ಲಿಂದ ಬಂದು ಡೈರೆಕ್ಟ್ ಇವ್ರನ್ನ ಮದುವೆ ಆದ್ಮೇಲೆ ನಾನು ಎಲ್ಲೂ ಕೆಲ್ಸಕ್ಕೆ ಕಳಿಸಿಲ್ಲ ಇವ್ರು. ನಾನು ಮಂಡಿಗಾಲಲ್ಲಿ ನನ್ನ ಜೀವ ಇರೋವರೆಗೂ ನನ್ನ ಹೆಂಡ್ತಿಗೆ ಹುಷಾರಾದರೆ ನಾನು ಮಂಡಿಗಾಲಲ್ಲಿ ನಡೀತೀನಿ ಅಂತ ಅವ್ರು ನಡೆದಿದ್ದಾರೆ. 4 ಕಿಲೋಮೀಟರ್ ಆಗುತ್ತೆ, 4 ಕಿಲೋಮೀಟ್ರ್ ಚರ್ಮ ಎಲ್ಲ ಪೂರ್ತಿ ಕಿತ್ತು ಕೆಳಗಡೆ ಬಿದ್ದರೂ ಅವ್ರು ಎದ್ದೇಳಲ್ಲ.
3.5ರಿಂದ 4 ಕಿಲೋಮೀಟರ್ ಬರೀ ಮಂಡಿಲಿ ನಡಿಬೇಕು.
ನಿಮಗೆ
ವಿಡಿಯೋ ನಿಮಗೆ ಸೆಂಡ್ ಮಾಡ್ತೀನಿ ನನ್ನ ಮ್ಯಾರೇಜ್ದು. ಹಸಿರುಗೂಡು ರೆಸಾರ್ಟ್ ಅಂತ, ಅಲ್ಲೇ ನಮ್ಮಿಬ್ಬರದು ಮ್ಯಾರೇಜ್ ಆಗಿದ್ದು.
ಓ, ರೆಸಾರ್ಟ್ ಅಲ್ಲಿ ಅದ್ದೂರಿ ಮದ್ವೆನೇ ಆಗಿದ್ದೀರಾ
ಅಂದ್ರೆ ಇವ್ರದ್ದು ದೊಡ್ಡ ಫ್ಯಾಮಿಲಿ. ಮದ್ವೆ ಆಗ್ತೀನಿ ಅಂತ ಸಾವಿರ ಜನ ಹೇಳ್ತಾರೆ, ಬರ್ತೀನಿ ಇವತ್ತು ಮದ್ವೆ ಆಗ್ತೀನಿ, ನಾಳೆ ಟೈಮ್ ಪಾಸ್ ಮಾಡ್ಬಿಟ್ಟು ನೀನ್ ಯಾರೋ ನಾನೇ ಯಾರೋ, ನಮ್ಮ ಟ್ರಾನ್ಸ್ಜೆಂಡರ್ನ ಯಾರು ಮದ್ವೆ ಆಗ್ತಾರೆ? ನಮ್ಮಣ್ಣ ತಹಶೀಲ್ದಾರ್ ಪರ್ಸನಲ್ ಸೆಕ್ರೆಟ್ರಿ. ನಂಗೆ ಬೆಂಬಲವಾಗಿ ನಿಂತಿದ್ದೆ ನಮ್ಮ ಯಜಮಾನ್ರು ಹೇಳ್ಬೇಕು ಅಂತ.
ಜಯರಾಜ್ ಅವ್ರದ್ದು. ಮನೆ ತುಂಬಾ ಚೆನ್ನಾಗಿದೆ, ತುಂಬಾ ಜಿಗಿ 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 ಅಂತ ಕಾಣಿಸ್ತಾ ಇದೆ.
Thank you ma'am.
ಆತ್ಮೀಯರೇ, ಡಿಜಿಟಲ್ ಮಾಧ್ಯಮಕ್ಕೆ ಎಲ್ರಿಗೂ ಸ್ವಾಗತ. ನಾನಿವತ್ತು ನೆಲಮಂಗ್ಲದ ಮಕ್ಳಿಗೆ ಬಂದಿದ್ದೀನಿ. ನಿಮ್ಗೆಲ್ಲ ಗೊತ್ತೇ ಇದೆ, ನೆಲಮಂಗ್ಲ ಅಂತ ಹೇಳಿದ್ರೆ ಟ್ರಾನ್ಸ್ಜೆಂಡರ್ ಹಬ್ಬು ಅಂತ ಹೇಳಿ. ಇಲ್ಲಿ ಟ್ರಾನ್ಸ್ಜೆಂಡರ್ ಹಲವಾರು ಚಟುವಟಿಕೆಗಳನ್ನ ಮಾಡ್ತಾರೆ. ಕೆಲವೊಬ್ರು ಭಿಕ್ಷಾಟನೆ ಮಾಡಿದರೆ, ಕೆಲವೊಬ್ರು ಸೆಕ್ಸ್ ವರ್ಕ್ ಮಾಡ್ತಾರೆ. ಆದರೆ ಇಲ್ಲೊಬ್ರು ವಿಶೇಷವಾದ ಮಂಗಳಮುಖಿನ ನಿಮಗೆ ಪರಿಚಯ ಮಾಡ್ಕೊಳ್ಳಿಕ್ಕೆ ಬಂದಿದ್ದೀನಿ. ಅವರೇ ಆದ್ಯ. ಇದೆಲ್ಲವನ್ನು ಬಿಟ್ಟು ಸಮಾಜದಲ್ಲಿ ಒಂದೊಳ್ಳೆ ಕೆಲಸ ಮಾಡಬೇಕು, ತನ್ನ ಸ್ವಂತ ದುಡಿಮೆಲಿ ಬದುಕನ್ನ ಕಟ್ಕೊಡ್ಬೇಕು ಅಂತ ಹೇಳಿ ಇಡೀ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಗೆ ಮಾದರಿಯಾಗಿದ್ದಾರೆ. ಅವರು ಸ್ವಂತ ಒಂದು ಸಲೂನನ್ನು ಇಟ್ಕೊಂಡು ಈವನ್ ಅವ್ರ ಫ್ಯಾಮಿಲಿ ಜೊತೆ ಬದುಕನ್ನು ಕಟ್ಕೊಂಡಿದ್ದಾರೆ. ಬನ್ನಿ, ಅವ್ರು ಯಾರು, ಅವ್ರ ಫ್ಯಾಮಿಲಿ ಹೇಗಿದೆ, ಅದ್ರ ಜೊತೆಗೆ ಅವರು ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಮದುವೆ ಆಗಿದ್ದಾರೆ. ಅವರಮ್ಮ, ಅವ್ರ ಗಂಡ ಎಲ್ಲರೂ ಜೊತೆಗೂಡಿ ಜೀವನ ಮಾಡ್ತಾ ಇದ್ದಾರೆ. ಇವರ ಸರಣಿ ಸಂಚಿಕೆ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಗೆ ಒಂದು ರೀತಿಯಾಗಿ ಸ್ಫೂರ್ತಿಯಾಗುತ್ತೆ. ಹಾಗಾಗಿ ನಾನು ಇವರನ್ನ ಹುಡ್ಕೊಂಡು ಕೆಂಗೇರಿಯಿಂದ ಮಾಕ್ಳಿಗೆ ಬಂದಿದ್ದೀನಿ. ಬನ್ನಿ, ಎಲ್ರಿಗೂ ಆದ್ಯ ಬದುಕಿನ ಕಥೆಗೆ ಸ್ವಾಗತ, ಸುಸ್ವಾಗತ.
ನಮಸ್ತೆ ಮ್ಯಾಮ್, ಬನ್ನಿ, welcome.
ನಮಸ್ಕಾರ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ ಮ್ಯಾಮ್.
ಮನೆ ತುಂಬಾ ಚೆನ್ನಾಗಿದೆ, ತುಂಬಾ ಜಿಗಿ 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 ಅಂತ ಕಾಣಿಸ್ತಾ ಇದೆ.
Thank you ma'am.
ಇವರು ಆದ್ಯ.
ನಮ್ಮ ಅಮ್ಮನ ಥರ, ಅಂದರೆ ಪಕ್ಕದ ಮನೆಯವರು, ನಂಗೆ ಸಾಕಷ್ಟು ಬೆಂಬಲವಾಗಿ ನಿಂತಿರ್ತಾರೆ. ನನ್ನ ಏರಿಯಾ ಸುತ್ತಮುತ್ತ ಇರೋರು ಇಂಥವ್ರೆ, ವಯಸ್ಸಾದವರು ಮತ್ತೆ ಅಂಗವಿಕಲರು, ಆ ಥರದವ್ರಿಗೆ ನಾನು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ಪಾರ್ಲರ್ ನಡೆಸ್ಕೊಂಡು ಸೋಷಿಯಲ್ ವರ್ಕ್ ಕೂಡ ಮಾಡ್ತಾ ಇದ್ದೀನಿ ಈಗ.
ಓ ಗ್ರೇಟ್ ಆದ್ಯ. ಅಂದ್ರೆ ನಾನು ಆಲ್ರೆಡಿ ಹೇಳ್ದೆ ನಮ್ಮ ವೀಕ್ಷಕರಿಗೆ, ನಿಮ್ಮ ಕತೆ ನಿಮ್ಮ ಕಮ್ಯುನಿಟಿಯವರಿಗೆ ಒಂದ್ ರೀತಿಯಾಗಿ ಸ್ಫೂರ್ತಿ ಆಗುತ್ತೆ. ನಿಮ್ಗೆ ಗೊತ್ತಿದೆ, ನೆಲಮಂಗ್ಲ ಅಂತ ಹೇಳಿದ್ರೆ ಟ್ರಾನ್ಸ್ಜೆಂಡರ್ ಹಬ್ಬ ಆದ್ರೂ ಕೂಡ ಇಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೀತೆ ಅಂತ ಹೇಳಿ, ಅದ್ರ ಆಚೆಗೂನು ಕೂಡ ಬದುಕಟ್ಕೊಳ್ಳಿದೆಯಲ್ಲ, ಸುಲಭವಾದ ಮಾತಲ್ಲ. ಇವಾಗ್ಲೂ ಕೂಡ ಮಂಗಳಮುಖಿಯರು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮೂಗ್ ಮುರಿತಾರೆ, ಯಾರು ಕೂಡ ಹತ್ರ ಬರಲ್ಲ, ಮಾತಾಡ್ಸಲ್ಲ. ಒಂದ್ ರೀತಿಯಾಗಿ ಏನು ಅನ್ಟಚಬಲ್, ಬೇಡ ಬೇಡ ಅವ್ರನ್ನ ಟಚ್ ಮಾಡಿದ್ರೆ ಏನೋ ಆಗ್ಬಿಡುತ್ತೆ ಅಂತ ಹೇಳಿ. ಅದೇ ಅವ್ರ ಆಶೀರ್ವಾದ ಬೇಕು, ಎಲ್ಲಾನು ಬೇಕು, ಆದ್ರೆ ಅವ್ರನ್ನ ಮಾತಾಡ್ಸ್ಬಾರ್ದು, ಫ್ರೆಂಡ್ಶಿಪ್ ಬೇಡ, ಈ ರೀತಿಯಾಗಿದೆ. ಅಂಥದ್ರಲ್ಲಿ ನೀವು ಈ ರೀತಿಯಾಗಿ ಒಂದು ಹ್ಯಾಪಿ ಫ್ಯಾಮಿಲಿಯಲ್ಲಿ ಇದ್ದೀರಲ್ಲ, ನಿಜವಾಗ್ಲೂ ಖುಷಿ ಆಯ್ತು. ಇವರು ಹಾ ಜಯರಾಜ್.
ನಮ್ಮ ಹಸ್ಬೆಂಡು. ಹಾಂ, ಜಯರಾಜ್.
ಹೌದು.
ಗ್ರೇಟ್. ಅಂದ್ರೆ ಹಸ್ಬೆಂಡ್ ಜೊತೆ ನೀವಿದ್ದೀರಲ್ಲ, ಫಸ್ಟ್ ನಾನು ಮೀಟ್ ಮಾಡ್ತಾ ಇರೋದು ಮಂಗಳಮುಖಿಯವ್ರದ್ದು. ತುಂಬಾ ಜನನ, ಸಾಕಷ್ಟು ಜನ ಇಂಟರ್ವ್ಯೂ ಮಾಡಿದ್ದೀನಿ ಡಿಜಿಟಲ್ ಮಾಧ್ಯಮದ ಮುಖಾಂತರ, ಕರ್ನಾಟಕ ಜನತೆಗೆ ಪರಿಚಯ ಮಾಡ್ಕೊಟ್ಟಿದ್ದೀನಿ. ಎಲ್ಲರೂ ಮನೆಯನ್ನು ಬಿಟ್ಟು ಬಂದವರು, ಎಲ್ಲರೂ ಒಂಟಿಯಾಗಿ ಜೀವನ ಮಾಡ್ತಿರೋರು. ಆದ್ರೆ ನೀವು ಫ್ಯಾಮಿಲಿ, ಅದರಲ್ಲೂ ಕೂಡ ಮದುವೆಯಾಗಿ ಜಯರಾಜ್ ಅವರು ನಿಮಗೆ ಸಪೋರ್ಟ್ ಮಾಡ್ತಾ ಇದಾರಲ್ಲ, ನಿಮ್ಗಿಂತ you great. S,
7 to 8 years ಆಯಿತು.
ಮದುವೆ ಆಗಿ
ಹ್ಮ್.
Thank you, thank you.
Great brother, ನೀವು ನಿಜವಾಗ್ಲೂ ಗ್ರೇಟ್.
ನಾವು ಫಸ್ಟು ಇವಳನ್ನ ನೋಡಿದ್ದು ನಾನು KR ಪುರಮಲ್ಲಿ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಬರ್ತ್ಡೇ ಫಂಕ್ಷನ್.
ಹ್ಮ್
ಮೆಜೆಸ್ಟಿಕಲ್ಲೇ ನೋಡಿದೆ ಫಸ್ಟ್. ಇವಳು ಅದೇ ಫಂಕ್ಷನ್ಗೆ, ನಾನು ಅದೇ ಫಂಕ್ಷನ್ಗೆ.
ಹ್ಮ್ ಹ್ಮ್
ಬಟ್ ನನಗೆ ಗೊತ್ತಿಲ್ಲ, ಸ್ಟ್ರೇಂಜರ್. ನಾನು ಹೋದ ಗಿಫ್ಟ್ ಅಂಗಡಿಗೆ ಇವಳು ಬಂದಿದ್ಲು.
ಓಕೆ.
ನಾನು ನೋಡಿದೆ, ಮಾತಾಡ್ಸಕ್ಕೆ ಹೋಗ್ಲಿಲ್ಲ, ಏನಕ್ಕೆ ಮಾತು. ಮತ್ತೆ ನಾವಿಬ್ರು ಸೇಮ್ ಫಂಕ್ಷನ್ಗೆ ಹೋದೋ.
ಅಂದಾಜು ನಿಮ್ಗೆ ಅವಾಗ ಎಷ್ಟು ವರ್ಷ?
19 ಇಯರ್ಸ್ ಇರಬೇಕು, 19 20 ಇರಬೇಕು ಅವಾಗ.
ಹಾ, PU ಮುಗ್ದು ಜಸ್ಟ್ ಆ ರೀತಿಯಾಗಿ ಟೀನೇಜ್ ಹುಡುಗ.
ಹಾಂ, ಜಸ್ಟ್ ಅವಾಗ ಹೌದು, 18 to 20 ಇರ್ಬೇಕು ಅವಾಗ ಏಜು. ಸೊ ನಾನು ಹೋದ ಫಂಕ್ಷನ್ಗೆ ಬಂದ್ಲು, ನೋಡಿದೆ. ಅವಾಗ ಅಷ್ಟಲ್ಲೇ ಮಾತೇನಾಡಿಸ್ಲಿಲ್ಲ. ಬಟ್ ನಾನು ಇವಳ ನಂಬರ್ ಅಂದ್ಕೊಂಡು ಗ್ರೂಪಲ್ಲಿತ್ತು.
ಹ್ಮ್
ಇವಳು ಇವಳ ಫ್ರೆಂಡ್ದು ಸೇಮ್ ಫೋಟೋ ಇತ್ತು, ಇಬ್ಬರದನ್ನು DPಲಿತ್ತು. ಇವಳು ಅಂದ್ಕೊಂಡು ಇವಳ ಫ್ರೆಂಡಿಗೆ ಫೋನ್ ಮಾಡಿದ್ದೆ ನಾನು.
ಹ್ಮ್ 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 ನಿಮ್ಗೇನು ಟ್ರಾನ್ಸ್ಜೆಂಡರ್ ಅಂದ್ರೆ ಅಟ್ರಾಕ್ಟಿವ್ ಅಥವಾ ಕ್ರಶ್ ಅಥವಾ ಯಾವ ರೀತಿ ಇಂಟ್ರೆಸ್ಟ್?
ನನಗೆ ಫೀಲ್ ಇದ್ದಿದ್ದೆ ಹಂಗೆ ಮೇಡಮ್, ನನಗೆ ಫೀಲಿಂಗ್ಸ್ ಇದ್ದಿದ್ದೆ ಹಂಗೆ.
ನಿಮ್ ಫೀಲಿಂಗ್ಸ್ ಹೇಗೆ ಅಂದ್ರೆ?
ಅಂದರೆ ನಾನು ಇವಳನ್ನ ನೋಡ್ತಿದ್ದಂಗೆನೆ ನನಗೆ ಇಷ್ಟ ಆದ್ಲು.
ಹ್ಮ್ ಹ್ಮ್
ಫೀಲಿಂಗ್ಸ್ ಅನ್ನೋಕ್ಕಿಂತ ನೋಡಿದೆ, ಇಷ್ಟ ಆದ್ಲು.
ಹ್ಮ್
ಡೈರೆಕ್ಟ್ ಕೇಳಿದೆ, ಮದುವೆ ಆಗೋಣ, ಇಷ್ಟ ಆಯಿತು ಅಂದೆ. ಇವಳು ಒಂದೇ ಮಾತು ಹೇಳಿದ್ದು, ಈ ಟೈಮ್ ಪಾಸ್ ಎಲ್ಲ ಇಲ್ಲ, ಆದರೆ ಮದುವೆ ಆಗೋಣ, ಲೈಫ್ ಲೀಡ್ ಮಾಡೋಣ ಅಂತ.
ಅವಾಗ ನೀವು ಜಾಬ್ ಮಾಡ್ತಿದ್ರ, ಓದ್ತಾ ಇದ್ರ, ಹೇಗೇನು? ನಿಮ್ದು ಯಾವ ಊರು?
ಜಾಬ್ ಮಾಡ್ತೆ. ನಂದು ಸ್ವಂತ ಗಾಜ್ನೂರು, ರಾಜ್ಕುಮಾರ್ ಅವರು
ಅಣ್ಣವ್ರೂರು. ಓ, ಗಾಜಿನವರು ಗಂಡು ನೀವು. ಓಕೆ.
ಅಲ್ಲಿ, ಅದು ನಂದು ಸ್ವಂತ ಊರು. ಎಜುಕೇಶನ್ ಎಲ್ಲ ತಮಿಳ್ನಾಡಲ್ಲೇ ಆಗಿದ್ದು ನಂದು. ಅಲ್ಲಿಂದ ಬಂದು ಇಲ್ಲಿ ಭಗಿನಿ ರೆಸಾರ್ಟ್ ಅಂತ ಇದೆ ಯಲಹಂಕ ಹತ್ರ, ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅಲ್ಲಿಂದ ಫಂಕ್ಷನ್ಗೆ ಹೋಗಿದ್ದು ನಾವಿಬ್ರು.
ಏನೇನ್ ವರ್ಕ್ ಮಾಡ್ತಾ ಇದ್ರಿ?
ವೇಟರಾಗಿ ಕೆಲಸ ಮಾಡ್ತಾ ಇದ್ದೆ ಹೋಟೆಲಲ್ಲಿ.
ಓಕೆ,
ಅಲ್ಲಿಂದ ಹೋಗಿದ್ದು, ಮೀಟ್ ಆಗಿದ್ದು. ಆಮೇಲೆ ಇವಳು ಒಂದೇ ಮಾತು ಹೇಳಿದ್ದು, ಇಲ್ಲ ಆದರೆ ಮದುವೆ, ಟೈಮ್ ಪಾಸ್ ಎಲ್ಲ ಇಷ್ಟ ಇಲ್ಲ ಅಂತ. ನಮ್ಮಮ್ಮನಿಗೆ ಫೋನ್ ಮಾಡಿದೆ, ಹಿಂಗಿದೆ ಅಮ್ಮ, ನನಗೆ ಇಷ್ಟ ಆಗಿದೆ, ಮದುವೆ ಆಗ್ತೀನಿ ಅಂತ. ಒಂದ್ಸರಿ ಮಾತಾಡ್ಸು ನೋಡ್ತೀನಿ. ಕಾನ್ಫರೆನ್ಸ್ ತಗೊಂಡ್ಲು.
ಹತ್ರ ಬನ್ನಿ.
ಕಾನ್ಫರೆನ್ಸ್ ತಗೊಂಡೆ, ನಮ್ಮಮ್ಮ ಮಾತಾಡ್ತೀವಿ ಇವಳ ಹತ್ರ. ಹೌದಾ ತಾಯಿ, ಆಗ್ತೀರಾ, ನಿಮ್ಮ ಮನೇಲಿ ಬರ್ದಂಗಾಗ್ಲಿ ಆಗ್ಲಿ.
ನಿಮ್ಮಮ್ಮ ಒಂದೇ ಮಾತಿಗೆ ಕೊಡಿರಿ ಹೈ ಫೈ.
ಒಂದೇ ಮಾತು,
ಹಾ, ಅಂದ್ರೆ ನಿಮ್ದು ಹಳ್ಳಿ ತಾನೇ, ಗಾಜನೂರು ಪಕ್ಕಾ ಹಳ್ಳಿ.
ಒಂದೇ ಮಾತು ಹೇಳಿದ್ದು. ನಿನ್ ಹಳ್ಳಿ ಹಳ್ಳಿ
ಆದ್ರೆ ನಿಮ್ಮ ಅಮ್ಮನ ಮನಸ್ಥಿತಿ ನೋಡಿ, ನಮ್ಮ ಮಗ ಇಷ್ಟಪಟ್ಟವನ ಮದ್ವೆ ಆಗ್ಲಿ ಅಂತ ಹೇಳಿದ್ರಲ್ಲ,
ಅವ್ರೇ.
ಅಂದ್ರೆ ನಮ್ಮ ಅತ್ತೆ ರಿಸ್ಟ್ರಿಕ್ಷನ್ ಮಾಡಿಲ್ಲ ನಮ್ಗೆ, ಮಾತಾಡಿದ್ರು. ಮತ್ತೆ ಮದ್ವೆಯಲ್ಲಿ ತಂಗಿ ಎಲ್ಲ ಬಂದಿದ್ರು. ನಾವು ಸಾಕಷ್ಟು ಲೇಡೀಸ್ನೆಲ್ಲ ಕರೆದಿದ್ದು ನಾವು.
ನನ್ನ ತಂಗಿ ಬಂದಿದ್ದು
ಅವ್ರ ಊರ ಹತ್ರನೇ ಮದ್ವೆ ಆಗಿದ್ದು ಗಾಜು.
ಅಂದ್ರೆ ಸಾಂಪ್ರದಾಯಿಕ ಪ್ರಕಾರವಾಗಿನೇ ಮದ್ವೆ ಆಗಿದ್ದು.
ಹೌದು, ನಾನು ವಿಡಿಯೋ ಕಳಿಸ್ತೀನಿ ನಿಮ್ಗೆ.
ಕೊಳ್ಳೇಗಾಲದ ಹತ್ರ ಹಸಿರುಗೂಡು ರೆಸಾರ್ಟ್ ಅಂತ. ವಿಡಿಯೋ ನಿಮಗೆ ಸೆಂಡ್ ಮಾಡ್ತೀನಿ ನನ್ನ ಮ್ಯಾರೇಜ್ದು. ಹಸಿರುಗೂಡು ರೆಸಾರ್ಟ್ ಅಂತ, ಅಲ್ಲೇ ನಮ್ಮಿಬ್ಬರದು ಮ್ಯಾರೇಜ್ ಆಗಿದ್ದು.
ಓ, ರೆಸಾರ್ಟ್ ಅಲ್ಲಿ ಅದ್ದೂರಿ ಮದ್ವೆನೇ ಆಗಿದ್ದೀರಾ.
ಅಂದ್ರೆ ಇವ್ರದ್ದು ದೊಡ್ಡ ಫ್ಯಾಮಿಲಿ, ಅಣ್ಣ, ದೊಡ್ಡಮ್ಮ, ದೊಡ್ಡಮ್ಮದಿರು 7 ಜನ. ಅವ್ರಿಗೆಲ್ಲ ಒಪ್ಸೆ ನಾವು ಮದ್ವೆ ಆಗಿತ್ತು. ಅವರೆಲ್ಲ ಒಪ್ಕೊಂಡ್ಮೇಲೆ
ನನಗೆ 4 ಜನ ದೊಡ್ಡಮ್ಮಂದ್ರು, ಅವ್ರಿಗೆ ಫೋನ್ ಮಾಡಿದೆ, ಹಿಂಗಿಂಗೆ ಅಂತ. ನೀನು ನಾನೇ ಬರ. ನಮ್ಮ ದೊಡ್ಡಮ್ಮಂದ್ರು ಇವತ್ತಿಗೂ ಚೆನ್ನಾಗಿ ಮಾತಾಡಿಸ್ತಾರೆ, ನಮ್ಮಮ್ಮ ಇವತ್ತಿಗೂ ಚೆನ್ನಾಗಿ ಮಾತಾಡ್ತಾರೆ. ಊರಿಗೆ ಹೋಗ್ಕೊಂಡು ಬಂದ್ಕೊಂಡು. ಹಬ್ಬ ಅಂದಾಗ ನಮ್ಮಮ್ಮ ಯಾರ್ದು ತಲೆ ಕೆಡಿಸ್ಕೊಳ್ಳಲ್ಲ.
ಸ್ಟಾರ್ಟಿಂಗು
ನಮ್ಮ ದೊಡ್ಡಮ್ಮಂದ್ರು
ಸ್ಟಾರ್ಟಿಂಗ್ ಏನಿಲ್ಲ ಮ್ಯಾಮ್, ನಾವು ಮನೆಗೆ ಹೋದೋ ಒಂದು ವರ್ಷ ಆದ್ಮೇಲೆ ನಾವು ಮನೆಗೆ ಹೋಗಿದ್ದು. ಅಂದ್ರೆ ನಾವು ಒಂದ್ ಸ್ವಲ್ಪ ಸೆಟಪ್ ಆಗ್ಬೇಕಿತ್ತು, ಯಾಕೆಂದ್ರೆ ಮದ್ವೆ ಆಗಿದ್ದು ವಸ್ತು ಬೇರೆ. ಓದಿದ್ದಂಗೆ ಕಾಲಕ್ಕೆ ನೀರು ಕೊಟ್ರು, ಒಳಗಡೆ ಕರ್ಕೊಂಡ್ರು, ಸ್ನಾನ ಮಾಡ್ಕೊಂಡ್ ಬಾ ಆಮೇಲೆ ಮಾತಾಡೋಣ ಅಂತ ಅಂದ್ರು. ಕೂತ್ಕೊಂಡು ಮಾತಾಡ್ದು, ಕೈಯು ಕಾಲೆಲ್ಲ ಸಂಪ್ರದಾಯವಾಗಿ ಹಿಡಿದು ನೋಡ್ತಾರಲ್ಲ, ತಲೆ ಎಲ್ಲ ನೋಡಿದ್ರು, ಓಕೆ ಸರಿ ಪರವಾಗಿಲ್ಲ, ಚೆನ್ನಾಗ್ ಅವಳೆ ಬಿಡು, ಕಪ್ಪುಗಿದ್ರು ಚೆನ್ನಾಗಿದ್ದಾಳೆ, ಅದ್ರಲ್ಲಿ ಏನಿದೆ, ಏನೋ ಜೀವನ ಕಟ್ಕೊಂಡು ಚೆನ್ನಾಗಿ ಬಾಳ್ತಿದ್ದೀರಾ ಅಷ್ಟೇ.
ಅವರು ನೋಡ್ತಾರಲ್ಲ ನಮ್ ದೊಡ್ಡಮ್ಮ ಎಲ್ಲ ತಲೆ ಎಲ್ಲ ನೋಡಿ ಅಷ್ಟೆ.
ಊರವ್ರು ಏನಾದ್ರು ಅನ್ಲಿ, ಊರಿನ ಜನಕ್ಕೆ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಬಂದ್ರು ಬಂದ್ರು ಬಂದ್ರು, ಅಷ್ಟು ಜನ ಬಂದ್ರು. ಯಾಕೆ ಅಂದ್ರೆ ಟ್ರಾನ್ಸ್ಜೆಂಡರ್ ಮದ್ವೆ ಮಾಡ್ಕೊಂಡ್ ಬಂದವನೇ ಅಂದ್ರೆ ಅಷ್ಟೊಂದು ಸುಲಭನಾ?
ಬರೋರೆಲ್ಲ ಒಂದೇ ಮಾತು.
ನಿಮ್ಮನೇಲಿ ಹಂಗಾರೆ ನೀವು ಫಸ್ಟ್.
ಹಾ, ನಮ್ಮ ಅತ್ತೆ ಏನಂದ್ರು, ಅದ್ಯಾ ಹೊರಗಡೆ ಬಂದ್ಬಿಡು, ಬಂದವ್ರಿಗೆಲ್ಲ ಹೇಳಕ್ಕಾಗಲ್ಲ, ನೀನ್ ಸೊಸೆನ್ ತೋರ್ಸು ಶಾಂತಿ, ಸೊಸೆನ್ ತೋರ್ಸು ಶಾಂತಿ, ಓ ಬೆಂಗಳೂರಿಂದ ಬಂದವಳಂತ ಹೆಂಗವಳು ನೋಡ್ಬೇಕು ಅಂತ ಬಂದವರೆಲ್ಲ ಮಾತಾಡ್ಸಿದ್ರು.
ನಾನೇ ನಮ್ಮೂರಲ್ಲಿ ಬಂದವರೆಲ್ಲ
ಚೆನ್ನಾಗಿ ನಮ್ಗೆ ಅವರು ಒಂಥರ ಫ್ರೆಂಡ್ಲಿ ಆಗ್ಬಿಡ್ತು, ಮಾತುಕತೆ ಎಲ್ಲ ಚೆನ್ನಾಗಿತ್ತು. ನನ್ನ ಆಡ್ಕೊಳ್ಳೋರು ಯಾರೂ ಇರ್ಲಿಲ್ಲ ಊರಲ್ಲಿ.
ವಾವ್. ಹ್ಮ್
ಎಲ್ಲಾರು ಫ್ರೆಂಡ್ ತರ ಟ್ರೀಟ್ ಮಾಡಿದ್ರು. ಒಂದ್ ಜಾತ್ರೆ ಕರ್ಕೊಂಡೋದ್ರು, ಜಾತ್ರೆಲೆಲ್ಲ ಸಮ್ಮುಖದಲ್ಲಿ ಸೇರ್ಸಿದ್ರು.
ಹ್ಮ್
ಜಾತ್ರೆ ನೋಡ್ದು ಒಂದ್ 3 ದಿನ ಇದ್ದು 3ನೇ ದಿನಕ್ಕೆ ವಾಪಸ್ ರಿಟರ್ನ್ ಬಂದು.
ಹ್ಮ್ ಜಾತ್ರೆ ಎಲ್ಲ ಸುತ್ತಿದ್ರಿ?
ಜಾತ್ರೆ ಎಲ್ಲ ಸುತ್ತಿದೀನಿ ನಾನು ನಮ್ಮ ಹಸ್ಬೆಂಡ್ ಜೊತೆ.
ಕೊಂಡ ನೋಡಿ ದೇವರು ಪ್ರತಿ ವರ್ಷ ನಮ್ಮ ಮನೆಗೆ ಬಂದು ಫಸ್ಟ್ ಪೂಜೆ ತಗೊಂಡೋಗೋದು. ಆ ವರ್ಷ ಇವಳ ಕೈಯಿಂದ ಪೂಜೆ ತಗೊಂಡೋಯ್ತು.
ವಾವ್.
ಪ್ರತಿ ವರ್ಷದ ತರಾನೇ ಆ ವರ್ಷನೂ ಬಂತು. ಆವಾಗೂ ನಮ್ಮ ಸಾಂಪ್ರದಾಯಿಕ ಹಳ್ಳಿದ್ ಗೊತ್ತೇ ಇರ್ತದಲ್ಲ, ದೇವ್ರು ಹೇಳಿದ್ದು ಒಂದೇ ಮಾತು, ಅವ್ನು ಮನೇಲಿ ಬರ್ದಂಗಾಗೈತೆ, ಚೆನ್ನಾಗಿರ್ತಾನೆ, ನೆಮ್ಮದಿಯಾಗಿರು. ನಮ್ ದೊಡ್ಡಮ್ಮಂದ್ರು ಅಷ್ಟೇನೆ, ಇವತ್ಗೂ ಒಂದ್ ಮಾತು ಕೇಳಲ್ಲ, ಹೆಂಗಿದ್ಯಮ್ಮ,
8 ವರ್ಷ ಆಯ್ತು. ನಾನು 8 ವರ್ಷದಲ್ಲಿ ಅವ್ರ ಮನೆಗೆ ಹೆಂಗ್ ಕಾಲಿಟ್ನೋ ಇವತ್ತು ನನ್ನ ಜೊತೆ ಅದೇ ಪ್ರೀತಿ ವಿಶ್ವಾಸವಾಗಿದ್ದಾರೆ.
ಅದೇ ಪ್ರೀತಿ ವಿಶ್ವಾಸ.
ನೀನ್ ಹಂಗೆ ನೀನ್ ಹಿಂಗೆ, ನಾನು ಟ್ರಾನ್ಸ್ಜೆಂಡರ್ ಅಂತ ಬೆಳ್ ಮಾಡ್ಕೂಡ ನಮ್ಮ ಅತ್ತೆ ತೋರಿಸಿಲ್ಲ ನನ್ಗೆ.
ಅದೇ ರೀತಿಯಾಗಿ ನೀವು ಉಳಿಸ್ಕೊಂಡಿದ್ದೀರಲ್ಲ, ನಿಜವಾಗ್ಲೂ ಗ್ರೇಟ್ ಆದ್ಯ.
ಹೌದು. ನನ್ ಬದುಕು ಹೆಂಗ್ ಕಟ್ಕೋಬೇಕು ಅಂದ್ರೆ, ನಾನು ಎಜುಕೇಶನ್ ಮಾಡಿದ್ದು ಡಿಗ್ರಿ ನಂದು.
ಅಂದ್ರೆ ನಿಮ್ಮ ಕತೆನ ಕೇಳೋದಕ್ಕಿಂತ ಮುಂಚೆ ಒಂದ್ ನಿಮಿಷ, ನಿಮ್ ಫ್ರೆಂಡ್ಸ್ ಏನಂದ್ರು ಮದ್ವೆ ಆಗ್ತೀನಿ ಅಂದಾಗ?
ನನ್ನ ಫ್ರೆಂಡ್ ಸರ್ಕಲ್ ನನ್ನ ಕಾಲೇಜಲ್ಲೇ ಲಾಸ್ಟು, ಅವ್ರುಗಳ್ದು ಕಾಂಟ್ಯಾಕ್ಟ್ ಇತ್ತು ಒಂದಿಬ್ಬರಷ್ಟೇನೆ. ಏನೋ ಮಗ ಹಿಂಗೆ ಏನೋ ಕಣೋ ನನ್ಗಿಷ್ಟ ಆಯಿತು ಮದುವೆ ಆಗ್ತಿದ್ದೀನಿ ಅಂದೆ. ಹುಷಾರು, ನಿನ್ನ ಲೈಫ್ ನೀನು ಸೆಟಲ್ ಮಾಡ್ಕೊಂತಿದ್ಯಾ, ಹುಷಾರು, ಚೆನ್ನಾಗಿರು. ಇವತ್ಗೂ ನಮ್ಮ ಏರಿಯಾ ಸರೌಂಡಿಂಗಲ್ಲಿ ಒಂದಿಬ್ರು, ನಮ್ಮೂರೊಂದು ಒಂದು ಹುಡುಗ TCI ಹತ್ರ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾನೆ, ನನ್ನ ಜೊತೆಗೆ ಎಜುಕೇಶನ್ ಮಾಡ್ದವನು. ಅವ್ನು ಇವತ್ತಿಗೆ ಎಲ್ಲಿ ಸಿಕ್ಕಿದ್ರು ಅಕ್ಕ ಚೆನ್ನಾಗಿದೆಯಾ, ಅದೇ ಚೆನ್ನಾಗಿದೆಯಾ, ಇಷ್ಟೇನೆ ಮಾತು.
ಚೆನ್ನಾಗಿದೆ.
ಎಲ್ಲೇ ಹೋದ್ರು ಅಷ್ಟೇನೆ. ನನ್ನ ಫ್ರೆಂಡ್ ಸರ್ಕಲ್ ಅಷ್ಟೇ ಹೇಳಿದ್ದು, ನೀನು ನಾನೇ ಬರ ಕಣೋ, ಚೆನ್ನಾಗಿದ್ರೆ ಸರಿ ಅಷ್ಟೇನೆ. ಇವತ್ತಿಗೂ ಹಂಗೆ ಎಲ್ಲ ಕಡೆ ಹೋಗ್ತೀವಿ.
ನೀವೆಲ್ಲೂ ಸುತ್ತಾಡೋದಾಗ್ಲಿ, ಅಂದ್ರೆ ಮುಂಚೆ ಮದ್ವೆ ಆದ್ ಮುಂಚೆ ಸುತ್ತಾಟ ಓಡಾಟ ಎಲ್ಲ ಇತ್ತಾ?
ಇಲ್ಲ ಮ್ಯಾಮ್, ನನ್ಗೆ ಅದ್ ಆಸೆ ಇರ್ಲಿಲ್ಲ. ನಂಗೆ ಈ ಟೈಮ್ ಪಾಸ್ ಮಾಡೋದು ಅಥವಾ ಅವ್ರನ್ನ ಮೀಟ್ ಮಾಡಿ ಡೇಟಿಂಗ್ ಮಾಡೋದು ಅದೆಲ್ಲ ನನ್ಗೆ ಇಷ್ಟ ಇರ್ಲಿಲ್ಲ.
ಇದೆಲ್ಲ ಇಷ್ಟ ಇರಲಿಲ್ಲ ಇಬ್ಬರದು ಹಂಗೆ ಇತ್ತು.
ನನ್ನ ನೋಡಿದ್ರೆ ಅವರು ರಿಸೆಪ್ಷನ್ ಅಲ್ಲೇ ನೋಡ್ಬೇಕು. ನಂದೊಂದಿದು, ನೀನು ನನ್ನ ರಿಸೆಪ್ಷನ್ ಕರ್ಕೊ ಬರ್ತಾರಲ್ಲ ಅವಾಗೆ ನೋಡ್ಬೇಕು. ಇವತ್ ನೋಡಿದ್ಯಾ ಅದೆಲ್ಲ ಅಷ್ಟು ಇಷ್ಟ ಇದ್ರೆ ಮೂವ್ ಮಾಡೋಣ, ಫೋನಲ್ಲಿ ಮಾತಾಡ್ಕೊಂಡು ಮೂವ್ ಮಾಡೋಣ.
ಹ್ಮ್
ವಿಡಿಯೋ ಕಾಲ್ ಕೂಡ ಮಾಡಿಲ್ಲ ನಾನು ಒಂದ್ ದಿನಕ್ಕೂ ಅವ್ರಿಗೆ.
6 ತಿಂಗಳು ಗ್ಯಾಪ್ ಆಯ್ತು ಮದ್ವೆಗೆ ನಮ್ಮ ಪರಿಚಯ ಆದಾಗಿಂದ. 6 ತಿಂಗಳಲ್ಲಿ ಒಂದ್ 2 ಸಾರಿ ಕೇಳಿದೆ, ಇವಳು ಬರ್ತಡೇ ಬಂತು ಮಿಡ್ಲಲ್ಲಿ, ಬಾ ಹೋಗ್ಲಿ ಬರ್ತಡೇಗೆ ಎಲ್ಲ ಸೆಲೆಬ್ರೇಷನ್ ನೋಡ್ಬೇಕಾ, ಡೈರೆಕ್ಟ್ ರಿಸೆಪ್ಷನ್ ಮದ್ವೆ. 6 ತಿಂಗಳು ಬರೀ ಫೋನಲ್ಲೇ ಚಾಟಿಂಗಲ್ಲಿದ್ದು ಮಾತಾಡ್ಕೊಂಡು ಆಮೇಲೆ ಡೈರೆಕ್ಟು ಹಸಿರುಗೂಡಲ್ಲೇ ನೋಡಿದ್ದು.
ನಂಗೆ ನಾನು ಫಸ್ಟ್ ಅವ್ರ ಮದ್ವೆ ಆಗ್ತೀನಿ ಅಂದಿದ ತಕ್ಷಣ ಹೇಳಿದ್ದು, ತಾಲಿ ಕಾಲುಂಗ್ರ ತಗ್ಗಿ ಆಮೇಲೆ ನೋಡೋಣ, ನೀನ್ ಕಾನ್ಫಿಡೆಂಟ್ ಇರ್ಬೇಕು.
ಮತ್ತು
ನನ್ಗೆ ಮದ್ವೆ ಆಗ್ತೀನಿ ಅಂತ ಸಾವಿರ ಜನ ಹೇಳ್ತಾರೆ, ಬರ್ತೀನಿ ಇವತ್ತು ಮದ್ವೆ ಆಗ್ತೀನಿ, ನಾಳೆ ಟೈಮ್ ಪಾಸ್ ಮಾಡ್ಬಿಟ್ಟು ನೀನ್ ಯಾರೋ ನಾನೇ ಯಾರೋ, ನಮ್ಮ ಟ್ರಾನ್ಸ್ಜೆಂಡರ್ನ ಯಾರು ಮದ್ವೆ ಆಗ್ತಾರೆ, ಅದೆಲ್ಲ ಸುಳ್ಳು. ನಮ್ಮ ಅತ್ತೆ ಕೈಲಿ ಮಾತಾಡ್ಸು ಫಸ್ಟ್, ನಿಮ್ಮಮ್ಮ ಒಪ್ಪಿದ್ರೆ ಆಮೇಲೆ ಮದ್ವೆ ಆಗೋಣ. ಈಗ ನಿನ್ಗೂ ಒಂದು ಜೀವನ ಇದೆ, ಆ ಜೀವನ ಹಾಳು ಮಾಡಕ್ ನಾನು ಇಷ್ಟಪಡಲ್ಲ. ನಿಮ್ಮ ಮನೇಲಿ ಒಪ್ಸು, ನನ್ನ ಮನೇಲಿ ನಾನು ಹೇಳಕ್ಕಷ್ಟು ಧೈರ್ಯ ಇರಲಿಲ್ಲ. ನಮ್ಮ ಅತ್ತೆಯರ ಮನೇಲಿ ಒಪ್ಸಿದ್ದೆ ನಾನು. ನಮ್ಮ ಅತ್ತೆಯರ ಮನೇಲಿ ಒಪ್ಸಿ ಮದ್ವೆ ಆಗಿ ಬಂದು ಒಂದು ವಾರಕ್ಕೆ ನಮ್ಮ ಮನೇಲಿ ಒಪ್ಕೊಂಡ್ರು. ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ ತಹಶೀಲ್ದಾರ್ ಪರ್ಸನಲ್ ಸೆಕ್ರೆಟ್ರಿ, ಹಂಗಾಗಿ ನನ್ಗೆ 3 ಜನ ಅಕ್ಕದಿರು, ಬಾವ್ದಿರು, ಮಕ್ಕಳು ಎಲ್ಲ
ಓ
ಇವ್ರದ್ದು ದೊಡ್ಡ ಫ್ಯಾಮಿಲಿನೇ,
ಇಡೀ ಫ್ಯಾಮಿಲಿನೇ ನಾನು ಇದೇ ಊರಲ್ಲಿದೆ. ನಾನು ಇರೋ ಊರಲ್ಲೇ ನನ್ನ ಸಂಸಾರ ಕಟ್ಕೋಬೇಕು ಅಂತ ನಾನು ಅವತ್ತೇ ಒಂದು ವಾರಕ್ಕೆ ಬಂದು ನಾನು ಇಲ್ಲೇ ಮನೆ ಮಾಡ್ಕೊಂಡು ನಮ್ಮ ಅಮ್ಮರ ಮನೆ ಹತ್ರನೇ ಇದ್ದೀನಿ.
ಇಲ್ಲೇ ಇರೋದು ಅವರು.
ಓಕೆ. ಇವರು ಅಂದ್ರೆ ನೀವ್ ಹೇಳ್ತಾರೆ ನಿಮಗೆ ಅಮ್ಮನ್ ತರ ಅಂತ, ಹೇಗೆ, ಯಾವ ರೀತಿ?
ನನಗೆ ತಾಯಿ ಸಪೋರ್ಟು.
ಹೇಗೆ ಅಂದರೆ ನಾನು ಈ BDAಗೆ ಬಂದಮೇಲೆ ಇವ್ರು ನನಗೆ ಫಸ್ಟ್ ಪರಿಚಯ. ನಾವು ಹೋಟ್ಲ್ ಹಾಕಿದ್ದಾಗ ಹಿಂಗೆ ಅಕ್ಕಪಕ್ಕ ಮನೆ, ಇವ್ರಿಗೊಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು.
ಹ್ಮ್
ಹಂಗಾಗಿ ಅವ್ರಿಗೆ ಮನೆಗಳು ಮಾಡಿಸ್ಕೊಡೋದು, ಮನೆ ಇರಲಿಲ್ಲ ಅವ್ರಿಗೆ, ಮಕ್ಕಳು ಬೇರೆ ಇಲ್ಲ, ಗಂಡು ಮಕ್ಕಳು ಯಾರೂ ಇಲ್ಲ.
ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ನಾವು ಸಪೋರ್ಟಾಗಿ ನಿಂತ್ರೆ ನಮ್ಗೆ ಏನಾದರೂ ಪಾಪ ಫ್ಯೂಚರಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ಬೋದಲ್ವಾ ಏನಾದರೂ.
ಹ್ಮ್
ನನ್ನ ಉದ್ದೇಶ ಅಷ್ಟೇ. ಸಿಕ್ಕಾಪಟ್ಟೆ ಜನ ಇಲ್ಲಿದ್ದಾರೆ BDAದಲ್ಲಿ, ಅವ್ರಿಗೆಲ್ಲ ಏನು ವೃದ್ಧಾಪ್ಯ ವೇತನ ಮಾಡಿಸ್ಕೊಡೋದು, ಪೆನ್ಷನ್ಗಳು ಮಾಡಿಸ್ಕೊಡೋದು, ಸೋಷಿಯಲ್ ವರ್ಕ್.
ಸೋಷಿಯಲ್ ಸರ್ವಿಸ್ ಮಾಡ್ತಾರೆ.
ಅದು ಅದ್ರ ಜೊತೆಗೆ ನಾನು ಪಾರ್ಲರ್ ನಡೆಸ್ಕೊಂಡು ನಾನು ಸ್ಟೂಡೆಂಟ್ಗಳಿಗೆ ಪಾಠ ಮಾಡ್ಕೊಂಡು ಎಲ್ಲ ಕ್ಲಾಸಸ್ಸು ಎಲ್ಲ ರಾಜ್ಯಾಧ್ಯಕ್ಷರು. ಈಗ 2024 ನಾನು ಡಿಸ್ಟಿಕ್ ಐಕಾನ್ ಆಗಿ ಸೆಲೆಕ್ಟ್ ಆದೆ ದೊಡ್ಡಬಳ್ಳಾಪುರ.
ವಾವ್. ಹ್ಮ್
ಅದಾಗ್ತಿದ್ದಂಗೆ ನಾನು ಮಹಿಳಾ ರಾಜ್ಯಾಧ್ಯಕ್ಷರ ಜೊತೆ ಅಧ್ಯಕ್ಷರಾಗಿ ಅದಕ್ಕೆ ಸೆಲೆಕ್ಟ್ ಆದೆ. ಅದಾಗ್ತಿದ್ದಂಗೆ ಕನಸು ಚಾರಿಟಬಲ್ ಟ್ರಸ್ಟ್ಗೆ ಒಂದು ಟ್ರಸ್ಟ್ಗೆ ವೈಸ್ ಚೇರ್ಮನ್ ಆಗಿ ಸೆಲೆಕ್ಟ್ ಆಗಿದ್ದೀನಿ.
ವೈಸ್ ಚೇರ್ಮನ್
ಈಗ ನೆಕ್ಸ್ಟ್ ಅವಾರ್ಡ್ ಕಿತ್ತೂರು ರಾಣಿ ಚೆನ್ನಮ್ಮ ಅವಾರ್ಡ್ಗೆ ಇದು ಮಾಡಿದ್ದಾರೆ, ಹೆಸರು ಕೊಟ್ಟಿದ್ದಾರೆ. ಫೈನಲಿಸ್ಟ್ ಆದಮೇಲೆ ನಾನು ಅದಕ್ಕೂ ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ನನ್ನ ಆಸೆ ಏನು ಗೊತ್ತಾ, ಬೆಳಿಬೇಕು, ನಾವು ಇಷ್ಟೇ ಇರಬಾರ್ದು. ಭಿಕ್ಷಾಟನೆ ನನ್ಗೊಂದು ಇಷ್ಟ ಇರಲಿಲ್ಲ ಭಿಕ್ಷಾಟನೆ ಮಾಡೋದು. ಓದಿದ್ದೀನಿ, ಒಂದು ಐಫೈ ಕಂಪ್ನಿಲಿ MG ರೋಡಲ್ಲಿ ವರ್ಕ್ ಮಾಡ್ತಿದ್ದೆ, ಅಕೌಂಟ್ಸ್ ಡಿಪಾರ್ಟ್ಮೆಂಟು. ಅಲ್ಲಿಂದ ಬಂದು ಡೈರೆಕ್ಟ್ ಇವ್ರನ್ನ ಮದುವೆ ಆದಮೇಲೆ ನಾನು ಎಲ್ಲೂ ಕೆಲ್ಸಕ್ಕೆ ಕಳಿಸಿಲ್ಲ ಇವರು. ಮಿಡಲಲ್ಲಿ ನಮ್ಗೆ ತುಂಬ ಪ್ರಾಬ್ಲಮ್ ಬಂತು, ಅದು ನಿಮ್ಮ ಹತ್ರ ಹೇಳ್ಕೊಂತೀನಿ ಆಮೇಲೆ. ನಮ್ಮ ಪಾರ್ಲರ್ ನೋಡಿದ್ಮೇಲೆ ನನ್ಗೆ ಹಿಂಗೆ ಹಿಂಗಾಯಿತು, ನಮ್ಮ ಜೀವನ ಶೈಲಿ ಹೇಗಿತ್ತು ಅದನ್ನು ಹೇಳ್ತಾ ಹೋಗ್ತೀನಿ.
ಇದು ಸ್ವಂತ ತಗೊಂಡಿದ್ದ ನೀವು?
ಇಲ್ಲ, ಇದು ನಾನು ಈಗ ಬಾಡಿಗೆಗಿದ್ದೀನಿ. ನಾನು ಉಣ್ಣಿಗೆರೆ ಅಂತ ಹೇಳ್ಬಿಟ್ಟು 4 BHK ತೊಗೊಂಡಿದ್ದೀನಿ. ನೆಕ್ಸ್ಟ್ ಮಂತಲ್ಲಿ ಗೃಹ ಪ್ರವೇಶ ನಂದು
ಗೃಹ ಪ್ರವೇಶ, ಅಲ್ಲಿ ಡೂಪ್ಲೆಕ್ಸ್ ತಗೊಂಡಿದ್ದೆ.
ಓ ವಾವ್.
ಡೂಪ್ಲೆಕ್ಸ್ ತೊಗೊಂಡಿದ್ದೀನಿ. ಅದು ನಮ್ಮಮ್ಮ ಡೆತ್ ಆದರು 2 months back.
ಓ ಸೊ
ಹಂಗಾಗ್ಬಿಟ್ಟು ನಾನು ಗೃಹ ಪ್ರವೇಶ ಸ್ವಲ್ಪ ಡಿಲೇ ಮಾಡ್ಕೊಂಡು
ಡಿಲೇ ಆಯಿತು ಗೃಹ ಪ್ರವೇಶ.
ಎಷ್ಟಾಯ್ತು ಅದು ಬಜೆಟ್ ಎಲ್ಲ?
1 ಕೋಟಿ 26 ಲಕ್ಷ.
ಕೋಟಿ ಬೆಲೆ ಬಾಳ್ತಾರಪ್ಪ ಆದ್ಯ ಇವಾಗ ಜಯರಾಜ್ ಆದ್ಯ ಇವರು.
ಮ್ಯಾಮ್ 5 ರೂಪಾಯಿಯಲ್ಲಿ ಜೀವನ ಕಟ್ಕೊಂಡಿರೋಳು ನಾನು.
ಹೋಟ್ಲ್ ಮಾಡಿದವ್ರು ನಾವು
ಬರೀ 5 ರೂಪಾಯಲ್ಲಿ. ನನ್ನ ಹತ್ರ ಯಾವ್ದು ಬ್ಯಾಕ್ಗ್ರೌಂಡ್ ಇರಲಿಲ್ಲ, ಫ್ರೆಂಡ್ ಸರ್ಕಲ್ ಇರಲಿಲ್ಲ. ಮದುವೆ ಮಾಡಿಬಿಟ್ರು, ಎಲ್ಲ ಕೈ ಬಿಟ್ಬಿಟ್ರು. ಮದುವೆ ಮಾಡಾಯ್ತು, ಕೈ ಬಿಟ್ಬಿಟ್ರು.
ಕೊಳ್ಳೆಗಾಲದಿಂದ ಮೇಡಮ್, ಕೊಳ್ಳೆಗಾಲದಿಂದ.
100 ರೂಪಾಯಿ ನನ್ನ ಫ್ರೆಂಡ್ ಆನಂದಿ ಅಂತ ಇದ್ಲು, ಅವಳು 100 ರೂಪಾಯಿ ಕೊಟ್ಟೋದ್ಲು. ಕೊಳ್ಳೇಗಾಲದಲ್ಲಿ ಊಟಕ್ಕೆ ಅಂತ ಅಕ್ಕಿ ತರಿಸಿದ್ವಲ್ಲ, ಅದೇ ನಮ್ಮ ಜೀವನ ಶೈಲಿ. ಹೋಗೋದು, ಸಾಂಬಾರ್ ತರೋದು, ಒಂದು ವಾರ ಹೆಂಗೋ ಮ್ಯಾಚಪ್ ಮಾಡ್ಕೊಂಡು ಹೋದೋ. ಆಮೇಲೆ ನಂದು PF ಬಂತು, ಹಂಗೆ ಆ ಬಾಡಿಗೆ ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ದು. PF ದುಡ್ಡಿನಿಂದ ನಾವು ಒಂದ್ ಸ್ವಲ್ಪ ಐಟಮ್ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಜೀವನ ಶುರು ಮಾಡ್ದೋ. ನನ್ಗೆ ಇವ್ರು ಬೇರೆ ಹತ್ರ ವರ್ಕ್ ಮಾಡೋದು ಇಷ್ಟ ಇರಲಿಲ್ಲ, ನನ್ಗೆ ಹೋಟ್ಲು ಕೆಲಸ ಮಾಡೋದು ಇಷ್ಟ ಇರಲಿಲ್ಲ. ಸ್ವಂತ ಹೋಟ್ಲ್ ಹಾಕೋಣ ಫಸ್ಟ್, ನೋಡೋಣ ಆಮೇಲೆ ಏನಾಗುತ್ತೆ ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳಿ ಹೋಟ್ಲು ಶುರು ಮಾಡ್ದೋ ಫಸ್ಟ್ ನಾವು.
ಲಾಂಗ್ ಸ್ಟೋರಿ ಇದೆ ಹಾಗಾದ್ರೆ ನಿಮ್ದು, ಲಾಂಗೆಸ್ಟ್ ಬಂಧನ ಜಯರಾಜ್ ಮತ್ತೆ ಆದ್ಯ ಅವ್ರದ್ದು.
ತುಂಬಾ ಲಾಂಗಿದೆ ನಮ್ದು.
ಅಮ್ಮ ನಿಮ್ಗೆ ಏನ್ ಅನ್ಸುತ್ತೆ ಇವ್ರು ಪರಿಚಯ ಆಗಿದ್ದು? ನಿಮ್ಮ ಹೆಸರು ಅಮ್ಮ?
ನನ್ನ ಹೆಸರು ಗೀತಾ ಅಂತ.
ಹ್ಮ್
ನನಗೆ ಒಂದು 5-6 ವರ್ಷದಿಂದ ಇವ್ರ ಪರಿಚಯ.
ಹ್ಮ್
ಫಸ್ಟು BDA ಅಪಾರ್ಟ್ಮೆಂಟಲ್ಲಿದ್ದೆ.
ಹ್ಮ್
ಆಮೇಲೆ ಹೆಲ್ತ್ ಫುಲ್ಲು ಪ್ರಾಬ್ಲಮ್ ಆಗೋಯ್ತು.
ಹ್ಮ್
ಅದರಿಂದ ಆಲೂರು ದಿಣ್ಣೆ ಆ ಕಡೆ ಹೋದ್ವಿ.
ಹ್ಮ್
ಅಲ್ಲಿ ಅವ್ರು ಹೋಟೆಲ್ ಇಟ್ಕೊಂಡಿರಲ್ಲ, ಆಗ ನಂಗೆ ಅವ್ರ ಪರಿಚಯ ಆಯಿತು.
ಹ್ಮ್
ಮತ್ತು ಮನೆಗೋಸ್ಕರ ಮತ್ತು ಯಲಹಂಕ ಕಡೆ MLA ಅವ್ರ ಕಡೆಗೆಲ್ಲ ಕರ್ಕೊಂಡೋಗಿ ಎಲ್ಲ ಮಾಡಿಸ್ಕೊಟ್ರು.
ಹ್ಮ್ ಹ್ಮ್
ಅದು ಒಂದು ರೀತಿ ಪ್ರಾಬ್ಲಮ್ ಸಾಲ್ವ್ ಆಯಿತು.
ಸಾಲ ಆಯ್ತು.
ಓಕೆ.
ಹಂಗೆ ಮಕ್ಕಳಿಲ್ಲ.
ನಿಮಗೆ ಮಕ್ಕಳು? ಓಕೆ.
ನಮ್ಮನೆ ಮಕ್ಳು ತರ ನೋಡ್ತಾ ಇದ್ದಾರೆ ಈಗ ಅವರು.
ಅವ್ರು ಹೇಳೋದೇ ಅದು.
ಅಂದ್ರೆ ಇವ್ರು ನೀವು ನಿಮ್ ಜೊತೆಲೇ ಇರೋದಾ ಇವಾಗ?
ಇಲ್ಲ, ಆ ಕಡೆ ಇದೆ.
ಇಲ್ಲ, ಅವ್ರ ಮನೆ ಅಲ್ಲಿದೆ. ಇವರು ನನ್ನ ಹತ್ರ ಮನೆ ಹತ್ರ ಇವತ್ತು ಹಾಸ್ಪಿಟ್ಲ್ಗೆ ಹೋಗೋದಿತ್ತು. ಅವರು ಹೆಲ್ತ್ ಒಂದ್ ಸ್ವಲ್ಪ ಅಪ್ಸೆಟ್ ಆಗಿದೆ, ಹಂಗಾಗಿ ಬಂದಿದ್ರು.
ಹಂಗೆ ಇಲ್ಲಿ ಬಂದ್ರು.
ಹ್ಮ್
ಹಂಗೆ ನಿಮ್ಮನ್ನ ಮೀಟ್ ಮಾಡ್ದಂಗ ಆಗುತ್ತೆ ಅಂತ ಎತ್ಕೊಂಡು.
ಅಲ್ಲಿ ಹೋಗೋಕ್ಕೆ ರೆಡಿಯಾಗಿ ನಿಂತಿದ್ದೀನಿ, ಇವ್ರು ಬಂದರು, ಹಿಂಗೆ ಬರ್ತಾ ಇದ್ದಾರೆ ಬನ್ನಿ ಅಂತ.
ಹ್ಮ್
ಅದಕ್ಕೆ ಇಲ್ಲಿ ಬಂದೆ ನಾನು. ಇಲ್ಲಾಂದರೆ ತುಂಬಾ ಹೆಲ್ತ್ ಪ್ರಾಬ್ಲಮ್ ಆಗೋಗಿತ್ತು ಆಗಲೇ, ಇವ್ರ ಪರಿಚಯ ಆಗೋಕ್ಕೆ ಮುಂಚೆನೆ.
ಹ್ಮ್
ನಿಂತ್ಕೊಳ್ಳೋ ತಾಕತ್ತು ಇರಲಿಲ್ಲ ನಂಗೆ, ಅಷ್ಟು ಪ್ರಾಬ್ಲಮ್ ಆಗಿತ್ತು.
ಮ್ಯಾಮ್, ಇವ್ರನ್ನ ಕೆಲವೊಬ್ರು ಅಣ್ಣ ಅತ್ತಿನೇ ಎಲ್ಲೂ ಕರ್ಕೊಂಡು ಹೋಗ್ಬೇಡ, ಅವ್ಳಿಗೆ ಮನೆ ಮಾಡಿಸ್ಕೊಡ್ಬೇಡ ಅಂತ ಹೇಳ್ದವ್ರು ಉಂಟು.
ಹ್ಮ್
ಆದ್ರೆ ಅವರು ಪಾಪ ಅಷ್ಟು ಹೆಲ್ತ್ ಅಪ್ಸೆಟ್ ಆದ್ರೂ ಗಾಡೀಲಿ ಬರ್ತಿದ್ರು
ಇಲ್ಲಿ ತಗೊಳ್ಳಿ.
ಹ್ಮ್.
ನನ್ನ ಜೊತೆ ಗಾಡೀಲಿ ಬಂದು, ನನ್ನ ಏನು ಆಗಲ್ಲ ನಡಿ ಅದ್ಯ, ನನಗೆ ಮನೆ ಒಂದು ಮಾಡ್ಕೊಡು, ನನ್ನ ಜೀವನಕ್ಕೊಂದು ಆಧಾರ ಬೇಕು ಅಂತ ಹೇಳಿ ಅವ್ರಿಗೆ ಆಧಾರ ಕಟ್ಕೊಟ್ಟು ಏನೋ ಇವಾಗ ಖುಷಿಯಾಗಿದ್ದಾರೆ. ಲೈಫ್ ಸ್ಟೈಲಲ್ಲಿ ಅಂಕಲ್ಲು ಮತ್ತೆ ಇವರು ಅವ್ರ ಡ್ಯೂಟಿಗೆ ಹೋಗ್ತಾರೆ, ಯಜಮಾನ್ರು ಚೆನ್ನಾಗಿದ್ದಾರೆ ನೋಡಕ್ಕೆ.
ಅದು ಈಗೇನು ಕೇಳಿದ್ರೆ ನಮ್ಮ ಕಡೆ ಆಸ್ತಿ ಮನೆ ಏನೂ ಇಲ್ಲ, ತುಂಬ ಬಡವ್ರೇನೆ ಇದ್ದು ಇಲ್ಲಿ ಇದ್ದೀವಿ ಈಗ.
ಏನು ಇಲ್ಲಪ್ಪ.
ಓಕೆ, ಒಬ್ಬ ಸಪೋರ್ಟಿವ್ ಆಗಿ ಇದಾರಲ್ಲ ನಿಮ್ಗೆ.
ಅದೇ ಅದೇ.
ಆದ್ಯ ನಿಮ್ಮನೆ ನೋಡಿದ್ರೆ ನನ್ಗೇನ್ ಗೊತ್ತಾ, ಸರ್ವಧರ್ಮಗಳ ಸಮನ್ವಯತೆ ಇಲ್ಲಿ ಕಾಣಿಸ್ತಾ ಇದೆ.
ಹೌದು ಮ್ಯಾಮ್.
ಆ ಕಡೆ ಯೇಸು ಇದ್ದಾರೆ, ಈ ಕಡೆ ಹಿಂದೂ ಕೃಷ್ಣ ಇದ್ದಾರೆ.
ಕೃಷ್ಣ
ಹೇಗೆ ಏನು?
ಮ್ಯಾಮ್, ನನ್ನ ಆರಾಧ್ಯ ದೈವನೇ ಕೃಷ್ಣ.
ಅಂದ್ರೆ
ಹ್ಮ್
ನನ್ಗೆ ಕೃಷ್ಣನ್ ಟೆಂಪಲ್ ಅಂದ್ರೆ ಅಷ್ಟು ಇಷ್ಟ. ನಮ್ಗೆ ಕೃಷ್ಣಂಗೆ ಹೋದ್ಮೇಲೆ ನಾವು ಅಭಿವೃದ್ಧಿ ಕಂಡಿದ್ದು. ಆ ಯೇಸುನ ಏನ್ ಕಿಟ್ಕೊಂಡಿದೀವಿ ಅಂದ್ರೆ, ನನ್ಗೆ ಆರೋಗ್ಯದಲ್ಲಿ ಹೆಲ್ತ್ ಅಪ್ಸೆಟ್ ಆಯ್ತು. ಆ ಟೈಮಲ್ಲಿ ನಮ್ಮ ಯಜಮಾನ್ರು ವೆಲಂಗಣಿಗೆ ಹೋಗ್ಬೇಕು ಅಂತ ಅಂದ್ರು. ನನ್ ಕಾಲ್ ಇಷ್ಟು ಸೈಜ್ ಆಯ್ತು.
ಹ್ಮ್
ಕೂತ್ಕೊಂಡಿತ್ತು.
ಹೊರಟಿದೀವಿ ಅವತ್ತೇನೆ ಸ್ನಾನಕ್ಕೆ ಹೋಗಿ ಬರೋ ವರ್ಷದಲ್ಲಿ ಕಾಲ್ ತುಂಬಾ ಓದ್ತು. ಅವಾಗ ನನ್ನ ಮಾತನ್ನ ಗರ್ಕೆ ಮಾಡ್ಕೊಂಡ್ರು, ನಾನು ಮಂಡಿಗಾಲಲ್ಲಿ ನನ್ನ ಜೀವ ಇರೋವರೆಗೂ ನನ್ನ ಹೆಂಡ್ತಿಗೆ ಹುಷಾರಾದ್ರೆ ನಾನು ಮಂಡಿಗಾಲಲ್ಲಿ ನಡಿತೀನಿ ಅಂತ. ಅವ್ರು ನಡೆದಿದ್ದಾರೆ. 4 ಕಿಲೋಮೀಟರ್ ಆಗುತ್ತೆ, 4 ಕಿಲೋಮೀಟರ್ ಚರ್ಮ ಎಲ್ಲ ಪೂರ್ತಿ ಕಿತ್ತು ಕೆಳಗಡೆ ಬಿದ್ರು ಅವ್ರು ಎದ್ದೇಳಲ್ಲ.
3.5ರಿಂದ 4 ಕಿಲೋಮೀಟರ್ ಬರೀ ಮಂಡಿಲಿ ನಡಿಬೇಕು. ಫುಲ್ಲು ಮ್ಯಾಮ್ ಮರಳಾಕಿರ್ತಾರೆ, ಅದ್ರ ಮೇಲೆ ಮಂಡಿಲಿ ನಡ್ಕೊಂಡು ಹೋಗ್ಬೇಕು.
ಹ್ಮ್.
ಅದು ವಿಡಿಯೋ ಕಳಿಸ್ತೀನಿ ನಿಮ್ಗೆ.
ನಿಮಗೆ ಕಳಿಸ್ತೀನಿ ಅದು ವಿಡಿಯೋನ.
ಎಷ್ಟು ವ್ರತ ಮಾಡಿದೀರಾ ಹಾಗಾದ್ರೆ ಹೆಂಡತಿಗೋಸ್ಕರ?
ಮಾಡಿದ್ದಾರೆ ತುಂಬಾ ಸರಿ. ಯಾಕೆಂದ್ರೆ ನನ್ಗೆ ಕಾಲು ಆತರ ಆದ್ಮೇಲೆ ಕಾಲ್ ಬರ್ದೇ ಹಿಂಗ್ ಇದ್ದಂಗ ಆಯ್ತು. 3 ವರ್ಷ ನನ್ನ ಎತ್ಕೊಂಡ್ಬಂದು ಇಳಿಯೋದು ಆತರ ಮಾಡಿದ್ದಾರೆ, ಎತ್ಕೊಂಡು ಓಡಾಡೋರು ಅಂದ್ರೆ.
ಇಲ್ಲಿ ಹತ್ತಕ್ಕಾಗ್ತಾ ಇರ್ಲಿಲ್ಲ ಸ್ಟೇರ್ ಕೇಸ್.
ಇಲ್ಲಿ ಥರ್ಡ್ ಫ್ಲೋರ್ ಅಲ್ಲಿ ಇದೆ ನಿಮ್ದು, ಲಿಫ್ಟ್ ಇಲ್ಲ.
ಹಾ ಹೌದು, ಥರ್ಡ್ ಫ್ಲೋರ್ ಇಂದ, ಹೌದು, ಅಲ್ಲಿ ಇಲ್ಲ, ಅಲ್ಲಿಂದ ಎತ್ಕೊಂಬರೋದು, ಬಸ್ಗಳಿಗೆ ಎತ್ಕೊಂಡು ಹೋಗೋದು, ಹಾಸ್ಪಿಟ್ಲ್ಗಳು ಕರ್ಕೊಂಡು ಹೋಗೋದು, ತುಂಬಾ ಹೆಲ್ಪ್ ಮಾಡಿದ್ದಾರೆ ಮೇಡಮ್ ನನ್ಗೆ.
ನಿಜವಾದ ಪ್ರೀತಿ ಜಯರಾಜ್ ಅವ್ರದ್ದು.
ನಂಗೆ ಬೆಂಬಲವಾಗಿ ನಿಂತಿದ್ದೆ ನಮ್ಮ ಯಜಮಾನ್ರು. ಹೇಳ್ಬೇಕು ಅಂದ್ರೆ ಏನೋ ಒಂದ್ ಸಾಧನೆ ಮಾಡ್ತೀವಿ ಅಂದ್ರೆ ಯಾರಾದ್ರೂ ಇರ್ಬೇಕು ಅನ್ನೋದು ಇದಕ್ಕೆ.